ವಿಧಾನಸೌಧದ ಸೆಕ್ಯೂರಿಟಿನ ನೋಡ್ಕೋತಾ ಇರೋ ಪೊಲೀಸರು ಸರ್ಕಾರದ ಒಂದು ಡಿಪಾರ್ಟ್ಮೆಂಟ್ನ ಸೆಕ್ರೆಟರಿಗೆ ಜೂನ್ 4ರಂದು ಒಂದು ಪತ್ರ ಬರೀತಾರೆ. RCB celebration ಕಾರ್ಯಕ್ರಮನ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಮಾಡಿದ್ರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ, ವಿಧಾನಸೌಧದ ಭದ್ರತಾ ವಿಭಾಗದಲ್ಲಿ ಪೊಲೀಸರು ತುಂಬಾ ಕಮ್ಮಿ ಇರೋದ್ರಿಂದ ಸೆಕ್ಯೂರಿಟಿ ಪ್ರಾಬ್ಲಮ್ ಆಗುತ್ತೆ ಅಂತ ಈ ಪತ್ರದಲ್ಲಿ ಪೊಲೀಸರು ಬರ್ದಿರ್ತಾರೆ. ಆದ್ರೂ ಇದನ್ನ ಯಾರು ಕೇರೆ ಮಾಡಲ್ಲ. ಕೊನೆಗೆ 11 ಜನ ಕಾಲ್ ತುಳಿತಕ್ಕೆ ಸಿಕ್ಕಿ ಸತ್ತು ಹೋದ್ರು. ಕಪ್ ನಮ್ದು, ಕಪ್ ನಮ್ದು ಅಂತ 18 ವರ್ಷದಿಂದ ಎಲ್ಲರೂ ಹೇಳ್ಕೊಂಡೇ ಬಂದ್ರು. ಈಗ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಈ ಕಪ್ ನಮಗೆ ಬರ್ಲೇಬಾರದಿತ್ತು ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಈ ಸ್ಟ್ಯಾಂಪೀಡ್ ಬಗ್ಗೆ ನಿಮಗೆ ಗೊತ್ತೇ ಇದೆ, ನಾನೇನಿಲ್ಲಿ ಹೊಸದಾಗಿ ಎಕ್ಸ್ಪ್ಲೈನ್ ಮಾಡ್ಬೇಕಾಗಿಲ್ಲ. ಆದ್ರೆ ಈ ತರ ಜನ ಬರ್ತಾರೆ, ಈ ತರ ಅನಾಹುತ ಆಗುತ್ತೆ ಅಂತ ಪೊಲೀಸರಿಗೆ ಮೊದಲೇ ಅನುಮಾನ ಇತ್ತು. ಈ ಅನುಮಾನನ ಪೊಲೀಸರು ಒಂದು ಸರ್ಕಾರದ ಡಿಪಾರ್ಟ್ಮೆಂಟ್ ಜೊತೆಗೆ ಹೇಳ್ಕೊಂಡಿದ್ರು. ಆದರೂ ಇದನ್ನ ಸರ್ಕಾರ ಅವಾಯ್ಡ್ ಮಾಡಿದೆ. ಅದು ಹೇಗೆ ಅನ್ನೋದನ್ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇಲ್ಲಿ ಮುಖ್ಯವಾಗಿ ಮೂರು ಸಂಸ್ಥೆಗಳನ್ನ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಒಂದು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್, ಎರಡು DPAR ಅಂದ್ರೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ, ಮೂರು ವಿಧಾನಸೌಧದ ಭದ್ರತಾ ವಿಭಾಗ ಅಂದ್ರೆ ವಿಧಾನಸೌಧದ ಪೊಲೀಸರು. ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಇದು ಪೂರ್ತಿಯಾಗಿ ವಿಧಾನಸೌಧದಲ್ಲಿ ನಡೆಯೋ ಇಂತಹ ಈವೆಂಟ್ಗಳನ್ನ ಮ್ಯಾನೇಜ್ ಮಾಡುತ್ತೆ. ಪೂರ್ತಿ ಜವಾಬ್ದಾರಿ ಅವ್ರದೇ ಆಗಿರುತ್ತೆ. ಜೂನ್ 3ಕ್ಕೆ RCB match ಇತ್ತು, RCB ಗೆಲ್ಲುತ್ತೆ ಅಂತ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ KSCAಗೆ ಅನ್ಸಿತ್ತು. ಅದಕ್ಕೆ ಜೂನ್ 3ಕ್ಕೇನೆ KSCA ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಗೆ ಒಂದು ಲೆಟರ್ ಅನ್ನ ಬರೆಯುತ್ತೆ. ಕ್ರಿಕೆಟ್ ಅಸೋಸಿಯೇಷನ್ ಅವರು ಈ ಇಲಾಖೆಗೆ ಬರೆದ ಲೆಟರ್ ನಲ್ಲಿ ಈ ತರ ಸೆಲೆಬ್ರೇಷನ್ ಮಾಡೋಕೆ ಪರ್ಮಿಷನ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿರ್ತಾರೆ. DNA entertainment networks private limited ನವರು ಈ ಕಾರ್ಯಕ್ರಮವನ್ನ ಆರ್ಗನೈಸ್ ಮಾಡ್ತಾರೆ, ಅವರಿಗೆ ನೀವು ಪರ್ಮಿಷನ್ ಅನ್ನ ಕೊಡಬೇಕು ಅಂತ ಈ ಲೆಟರ್ ನಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ. ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಅಧಿಕಾರಿಗಳು ಈ ರಿಕ್ವೆಸ್ಟ್ ಲೆಟರ್ನ ತಗೊಂಡು ನೋಡ್ತಾರೆ, ಅದನ್ನ ಓದ್ತಾರೆ. ಆಮೇಲೆ ಅದನ್ನ ಪ್ರಾಸೆಸ್ ಪ್ರಕಾರನೇ ವಿಧಾನಸೌಧದ ಭದ್ರತೆಯನ್ನ ನೋಡ್ಕೊಳ್ಳುವಂತಹ ಪೊಲೀಸರಿಗೆ ಕಳಿಸ್ತಾರೆ. ಇದಕ್ಕೆ ನಿಮ್ಮ ಒಂದು ಒಪಿನಿಯನ್ ಅನ್ನ ಬರ್ಕೊಡಿ ಅಂತ ಪೊಲೀಸರ ಹತ್ರ ಈ ಇಲಾಖೆಯವರು ಕೇಳ್ತಾರೆ. ಅದಕ್ಕೆ ಭದ್ರತಾ ವಿಭಾಗದ DCP ಆಫೀಸ್ನಿಂದ DPARಗೆ ಒಂದು ಪ್ರತಿಕ್ರಿಯೆಯಾಗಿ ಒಂದು ಲೆಟರ್ ಬರುತ್ತೆ. ಈ ಲೆಟರ್ ನಲ್ಲಿ ಈ ಸೆಲೆಬ್ರೇಷನ್ ಕಾರ್ಯಕ್ರಮನ ಮಾಡೋದೇ ಬೇಡ ಅನ್ನೋ ರೀತಿಯಲ್ಲಿ ಒಪಿನಿಯನ್ ಇರುತ್ತೆ. ಈ ಲೆಟರ್ ಅಲ್ಲಿ ಏನಿದೆ ಅಂತ ಮುಖ್ಯಾಂಶಗಳನ್ನ ಮಾತ್ರ ಹೇಳ್ತಾ ಇದ್ದೀನಿ ಸಣ್ಣದಾಗಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ದೇಶಾದ್ಯಂತ ಫ್ಯಾನ್ ಫಾಲೋಯಿಂಗ್ ಇದೆ. ಈ ಕಾರ್ಯಕ್ರಮನ ಆತುರದಲ್ಲಿ ಮಾಡಿದ್ರೆ ಲಕ್ಷಾಂತರ ಅಭಿಮಾನಿಗಳು ವಿಧಾನಸೌಧಕ್ಕೆ ಬರ್ತಾರೆ. ಸಿಬ್ಬಂದಿ ಪೊಲೀಸರ ಕೊರತೆ ನಮ್ಮಲ್ಲಿ ಇರೋದ್ರಿಂದ ಬಂದೋಬಸ್ತ್ಗೆ ತೊಂದರೆ ಆಗುತ್ತೆ. ಫ್ಯಾನ್ ಫಾಲೋಯಿಂಗ್ ತುಂಬಾ ದೊಡ್ಡದಾಗಿರೋದ್ರಿಂದ ಹೊರಗಡೆಯಿಂದ ಅಂದ್ರೆ ಬೇರೆ ಸ್ಟೇಷನ್ಗಳಿಂದ ಅಧಿಕಾರಿಗಳನ್ನ ಸಿಬ್ಬಂದಿಯನ್ನ ಕರ್ಕೊಂಡು ಬಂದು ಇಲ್ಲಿ ಕೆಲಸಕ್ಕೆ ನಿಯೋಜನೆ ಮಾಡಬೇಕಾಗುತ್ತೆ. ಅದಕ್ಕೆ ಇನ್ನೂ ತುಂಬಾ ಟೈಮ್ ಬೇಕಾಗುತ್ತೆ. ಇಂತಹ ಬೃಹತ್ ಕಾರ್ಯಕ್ರಮಕ್ಕೆ ಸಿವಿಲ್ ಪೊಲೀಸ್ ಮತ್ತೆ ಟ್ರಾಫಿಕ್ ಪೊಲೀಸ್ ಜೊತೆಗೆ ಕೋಆರ್ಡಿನೇಷನ್ ಮಾಡಿಕೊಳ್ಳೋ ಅವಶ್ಯಕತೆ ಇದೆ. ಅದಕ್ಕೂ ಕೂಡ ಇಲ್ಲಿ ಸಮಯಾವಕಾಶದ ಕೊರತೆ ಇದೆ. ಈ ತರ ಈ ಪತ್ರದಲ್ಲಿ ಕ್ಲಿಯರ್ ಆಗಿ ಈ ಕಾರ್ಯಕ್ರಮ ಈಗ ಮಾಡೋದು ಬೇಡ, ಅರ್ಜೆಂಟ್ ಅಲ್ಲಿ ಮಾಡ್ತಾ ಇದ್ದೀರಾ, ಸಿದ್ಧತೆ ಮಾಡ್ಕೊಳ್ಳೋಕೆ ಟೈಮ್ ತುಂಬಾ ಕಡಿಮೆ ಇದೆ ಅಂತ ವಿಧಾನಸೌಧದ ಭದ್ರತೆನ ನೋಡ್ಕೊಳ್ಳೋ DCP ಬರ್ದಿದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ಲೈನ್ ಇದೆ. ವಿಧಾನಸೌಧ ಅಂದ್ರೆ ಪಾರಂಪರಿಕ ಕಟ್ಟಡ, ಭದ್ರತೆಯ ದೃಷ್ಟಿಯಿಂದ ಕಟ್ಟಡಕ್ಕೆ ಯಾವುದೇ ಹಾನಿಯಾಗದ ಹಾಗೆ ನಿಯಮಗಳ ಅನುಸಾರ ಕಾರ್ಯಕ್ರಮ ಮಾಡಬೇಕಿದೆ, ಅದಕ್ಕೋಸ್ಕರ ಟೈಮ್ ಬೇಕಿದೆ. ಆದ್ರೂ ಸರ್ಕಾರ ತಗೊಳ್ಳೋ ನಿರ್ಣಯದಂತೆ ನಡೆದುಕೊಳ್ಳಲಾಗುವುದು ಅಂತ ಪೊಲೀಸರು ಇಲ್ಲಿ ಒಪಿನಿಯನ್ ಅನ್ನ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಒಪಿನಿಯನ್ ಅನ್ನ ಪೊಲೀಸರು ಕೊಟ್ಟಿದ್ರು ಕೂಡ DPAR ಇಲಾಖೆಯವರು ಕಾರ್ಯಕ್ರಮನ ಮಾಡೋಕೆ ಪರ್ಮಿಷನ್ ಅನ್ನ ಕೊಡ್ತಾರೆ. ನೋಡಿ, ಸಾಮಾನ್ಯವಾಗಿ ಆಫೀಸರ್ಸ್ಗಳು ಒಪಿನಿಯನ್ ಗಳನ್ನ ಸೀರಿಯಸ್ ಆಗಿನೇ ತಗೋತಾರೆ. ಆದ್ರೆ ಪೊಲೀಸರು ಇಲ್ಲಿ ಒಂದು ವಾರ್ನಿಂಗ್ ತರ ಒಪಿನಿಯನ್ ಅನ್ನ ಕೊಟ್ಟರು ಕೂಡ ಅದನ್ನ ಸೀರಿಯಸ್ ಆಗಿ ತಗೊಂಡೇ ಇಲ್ಲ. ಇಲ್ಲೇ ಇರೋದು ಪಾಲಿಟಿಕ್ಸ್. RCB ತಂಡದವರು ಗೆದ್ದಿರುವಂತಹ ಒಂದು ಮೂಡನ್ನ ಒಂದು ಅಡ್ವಾಂಟೇಜ್ ಮಾಡ್ಕೋಬೇಕು, ಅದನ್ನ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ಬೇಕು ಅನ್ನೋ ರೀಸನ್ಗೆ ಕೆಲವೇ ಕೆಲವು ಅಂದ್ರೆ ಬಹುಶಃ ಇಬ್ಬರು ಇರ್ಬೋದು ಈ ರಾಜಕಾರಣಿಗಳು, ಅಂದ್ರೆ ಸರ್ಕಾರದ ದೊಡ್ಡ ಹುದ್ದೆಯಲ್ಲಿ ಇದ್ದವರು ಪರ್ಮಿಷನ್ ಕೊಟ್ಟು ಬಿಡಿ ಅಂತ ಅಧಿಕಾರಿಗಳಿಗೆ ಪ್ರೆಷರ್ ಹಾಕಿದ್ದಾರೆ. ಈ ರಾಜಕಾರಣಿಗಳ ಮಾತನ್ನ ಕೇಳಿಕೊಂಡು ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಸುದ್ದಿ ಇದೆ. ಇಲ್ಲಿ ಇನ್ನೊಂದನ್ನ ನೀವು ಅಬ್ಸರ್ವ್ ಮಾಡಬೇಕು. ಜೂನ್ 3ರ ರಾತ್ರಿನೇ ಹುಚ್ಚು ಅಭಿಮಾನಿಗಳು ಬೆಂಗಳೂರಲ್ಲಿ ಸೆಲೆಬ್ರೇಷನ್ ನ ಮಾಡ್ಬಿಟ್ಟಿದ್ರು. ಇವರನ್ನ ಕಂಟ್ರೋಲ್ ಮಾಡುವಾಗ್ಲೇ ಮುಂಜಾನೆ 5 ಗಂಟೆ ಆಗ್ಬಿಟ್ಟಿತ್ತು. ಆಗ್ಲೇ ಹೋಮ್ ಗಾರ್ಡ್ಸ್ಗಳು, ಪೊಲೀಸರು ತುಂಬಾ ಸುಸ್ತಾಗಿದ್ರು. ಅದರ ನೆಕ್ಸ್ಟ್ ಡೇನೆ ಸೆಲೆಬ್ರೇಷನ್ ಅಂದಾಗ ಯಾವ ಪೊಲೀಸರಿಗೂ ಕೂಡ ಕೆಲಸ ಮಾಡುವಷ್ಟು ಶಕ್ತಿನೇ ಇರಲಿಲ್ಲ. ಆದ್ರೂ ಅದೇ ಪೊಲೀಸರು ಕಾಲ್ ತುಳಿತದಲ್ಲಿ ಗಾಯಗೊಂಡವರನ್ನ ಆಸ್ಪತ್ರೆಗೆ ಸೇರಿಸಿದ್ದಾರೆ, ಕರೆಕ್ಟ್ ಆಗಿ ಡ್ಯೂಟಿ ಮಾಡಿದ್ದಾರೆ. ಇಷ್ಟು ಕಷ್ಟಪಟ್ಟು ಕೆಲಸ ಮಾಡಿದಕ್ಕೆ ಸರ್ಕಾರ ಕೊಟ್ಟಿರೋ ಗಿಫ್ಟ್ ನೋಡಿ, ಪೊಲೀಸ್ ಕಮಿಷನರ್ ದಯಾನಂದ್ ಮತ್ತೆ ಇನ್ನು 5 ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರೋದು. ಎಲ್ಲಕ್ಕಿಂತ ಹೆಚ್ಚಾಗಿ ಹುಚ್ಚು ಅಭಿಮಾನಿಗಳದ್ದು 100% ತಪ್ಪಿದೆ. RCB ಅಂದ್ಬಿಟ್ರೆ ಅದೇನು ನಮ್ಮ ಭಾರತ ದೇಶನ ಅಥವಾ ಅದೇ ನಮ್ಮ ಪರಂಪರೆ ಅನ್ನೋ ರೇಂಜ್ಗೆ ಹುಚ್ಚೆಬ್ಬಿಸ್ಬಿಟ್ಟಿದ್ದಾರೆ. RCB ಅಂತ ಹೇಳ್ಕೊಂಡು ಮರ ಹತ್ತೋದು, ಸ್ಟೇಡಿಯಂ ಹತ್ತೋದು, ಯಾರ್ದೋ ಕಾರ್ನ ಪುಡಿ ಮಾಡೋದು, ಹೀಗೆ ಮೆಂಟಲ್ಗಳ ತರ ಆಡೋದನ್ನೇ ಅಭಿಮಾನ ಅಂತ ಅಂದ್ಕೊಂಡಿದ್ದಾರೆ. ವಿಧಾನಸೌಧದ ಮುಂದೆ BMTC bus ಹೋಗ್ತಾ ಇತ್ತು, ಅದನ್ನ ತಡೆದು ಅದರ ಮೇಲೆ ಹತ್ತಿ ಕುಣಿದಿದ್ದಾರೆ. ಆ ಬಸ್ 1 ಗಂಟೆ ಅಲ್ಲೇ ಸ್ಟಕ್ ಆಗಿತ್ತು. ಹೀಗೆಲ್ಲ ತಿಕ್ಲುಗಳ ತರ ಆಡ್ಕೊಂಡು ಕೊನೆಗೆ 11 ಹುಡುಗ ಹುಡುಗಿಯರನ್ನ ಎದೆ ಮೇಲೆ ಕಾಲಿಟ್ಟು ಕೊಂದು ಹಾಕಿದ್ದಾರೆ. ಇಲ್ಲಿ ಸರ್ಕಾರದ್ದು ಎಷ್ಟು ತಪ್ಪಿದೆಯೋ ಅದೇ ತರ ಕಾಲ ಕೆಳಗೆ ಬಿದ್ದವರನ್ನ ತುಳಿದವರದ್ದು ಕೂಡ ತಪ್ಪಿದೆ. ಗುಂಪಿಗೆ ಬಂದು ಕಿರ್ಚಾಡ್ಕೊಂಡು ತಳ್ಳಾಡಿದವರದ್ದು ಕೂಡ ತಪ್ಪಿದೆ. ಒಂದು ಪಬ್ಲಿಕ್ ಪ್ಲೇಸ್ ಅಲ್ಲಿ ಹೇಗಿರಬೇಕು, ಹೇಗೆ ಬಿಹೇವ್ ಮಾಡಬೇಕು, ನಾವು ಈ ತರ ಮಾಡೋದ್ರಿಂದ ಯಾರಿಗೂ ತೊಂದರೆ ಆಗ್ತಾ ಇದೆ ಅನ್ನುವಷ್ಟು ಕಾಮನ್ ಸೆನ್ಸ್ ಕೂಡ ಇವರಿಗೆಲ್ಲ ಇಲ್ಲ. ಇವರೆಲ್ಲ RCB ಅಭಿಮಾನಿಗಳು. ವಿಧಾನಸೌಧ ಮತ್ತೆ ಹೈಕೋರ್ಟ್ ಇರೋ ಈ ಸ್ಥಳ ಇದೆಯಲ್ಲ, ಇದು ತುಂಬಾ ರಿಸ್ಟ್ರಿಕ್ಟೆಡ್ ಏರಿಯಾ. ಇಲ್ಲಿ ಹೀಗೆಲ್ಲ ವರ್ತಿಸೋದು ತಪ್ಪು ಅಂತ ಕೂಡ ಈ ಮೂರ್ಖರಿಗೆ ಗೊತ್ತೇ ಇಲ್ಲ. ಕೆಲವೇ ತಿಂಗಳ ಹಿಂದೆ ತೆಲುಗು ಸ್ಟಾರ್ ಅಲ್ಲು ಅರ್ಜುನ್ ರೋಡ್ ಶೋ ಮಾಡೋಕ್ ಹೋಗಿ ಜನ ಸತ್ತಿರೋದು ದೊಡ್ಡ ನ್ಯೂಸ್ ಆಗಿತ್ತು. ಇಲ್ಲಿ ಕೂಡ RCB team public ಪ್ಲೇಸ್ಗೆ ಬಂದಿದೆ. ಇಂಥ ಟೈಮಲ್ಲಿ ಏನಾಗಬಹುದು ಅನ್ನೋ ಮುಂದಾಲೋಚನೆ ಸರ್ಕಾರಕ್ಕೆ ಇರಬೇಕಿತ್ತು. ಇಂತಹ ಘಟನೆ ಯಾವತ್ತು ಮುಂದೆ ನಡೆಯೋದು ಬೇಡ. ಕ್ರಿಕೆಟ್ ಅಂದ್ರೆ ಒಂದು ಕ್ರೀಡೆ, ಬೆಟ್ಟಿಂಗ್ ಮತ್ತೆ ಹಣದ ದಂಧೆ ಅಷ್ಟೇ. ಇದನ್ನ ನಮ್ಮ ಯುವ ಜನರು ಅರ್ಥ ಮಾಡ್ಕೊಂಡ್ರೆ ಸಾಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.